Hi, good morning ಎಲ್ಲರಿಗೂ. ಗೌರಿ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು Ganesha ಹಬ್ಬ ಅಂತ ನಾನು ಬೇಗ ಎದ್ಬಿಟ್ಟಿದ್ದೀನಿ, ಜಾಸ್ತಿ ಮಲಗಿಲ್ಲ ಆ್ಯಕ್ಚುಲಿ, ಒಂದು ಟೂ ಅವರ್ಸ್ ಅಷ್ಟೇ ಮಲ್ಕೊಂಡೆ. ಸೊ ಈಗ ಬೇಗ ಸ್ನಾನ ಮಾಡಿ ರೆಡಿಯಾಗಿ ಮನೇಲಿ ಒಂದು ಪೂಜೆ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗಿ ಅಲ್ಲಿ ಒಂದು ಪೂಜೆ ಮಾಡಿಸ್ಬೇಕು. ಸೊ ನಾವು ಯಾವ ಟೆಂಪಲ್ಗೆ ಹೋಗ್ತೀವಿ, ಅಲ್ಲಿ ಏನೇನು ಪೂಜೆ ಮಾಡ್ತೀವಿ, ಪೂಜೆ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಈಗ ಬೇಗ ರೆಡಿಯಾಗಿ ಬಂದುಬಿಡ್ತೀನಿ. ಬಾಯ್. ನಾನು ರೆಡಿಯಾಗಿ ಬಂದು ಕೂತ್ಕೊಂಡ್ರು ಇನ್ನು ನಮ್ಮ ಅತ್ತೆ ಮಗಳು ಇನ್ನು ಪೂಜೆಗೆ ರೆಡಿ ಮಾಡ್ತಾನೆ ಇದ್ದಾಳೆ ಹೂ ಮುಡಿಸ್ಕೊಂಡು. ಇವಳು ರೆಡಿ ಮಾಡಿ ಆದಮೇಲೆ ನಾವೆಲ್ಲ ಪೂಜೆ ಮಾಡಿ ಇಲ್ಲಿಂದ ಟೆಂಪಲ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನಾವೀಗ ಮನೇಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಹತ್ತಿರದಲ್ಲಿರುವ Ganesha ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಅಲ್ಲೊಂದು ಪೂಜೆ ಕೊಡೋಕ್ಕೆ. ನಮಗೆ ಮುಂಚೆ ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ Ganesha ಹಬ್ಬ ಬಂತು ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ನಾವು ಹೊಸ ಬಟ್ಟೆ ತೊಗೊಂಡು ರೆಡಿಯಾಗಿ ನಮ್ಮೂರಲ್ಲಿ ಇರೋ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ Ganesha ನೋಡಿಕೊಂಡು ಮತ್ತು ಬೇರೆ ಊರಿಗೂ ಹೋಗ್ತಿದ್ವಿ Ganesha ನೋಡೋಕ್ಕೆ, ಅಷ್ಟು ಕ್ರೇಜ್ ಇತ್ತು. ಬಟ್ ಈಗ ಎಲ್ಲ ಆ ಕ್ರೇಜೇ ಇಲ್ಲ ಜನರಿಗೆ. ನೀವು ಕೂಡ ಬೇರೆ ಊರಿಗೆಲ್ಲ Ganesha ನೋಡೋಕೆ ಹೋಗ್ತಿದ್ರಿ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಇವತ್ತು Ganesha ಟೆಂಪಲ್ಗೆ ಹೋಗೋಕ್ಕಾಗಿಲ್ವೋ ನಾನು ನಿಮ್ಗೆ ಇಲ್ಲಿಂದನೇ Ganesha ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಕೈ ಮುಗಿದು ಬೇಡ್ಕೊಬಿಡಿ, ನನಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ, ಜಾಸ್ತಿ Views ಬರಲಿ, ಲೈಕ್ಸ್ ಬರಲಿ ಅಂತ. ಪೂಜೆ ಮುಗಿಸಿ ಪ್ರಸಾದ ತಿನ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಅತ್ತೆ ಸಿಹಿ ಇಡ್ಲಿ ಮಾಡಿದರು. ಇಡ್ಲಿಗೆ ತುಪ್ಪ ಹಾಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಈಗ ನಾನು ಮತ್ತೆ ಹೊರಗಡೆ ಹೋಗ್ತಾ ಇದ್ದೀನಿ Ganesha ನೋಡೋಕ್ಕೆ. ಇಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ Ganesha ಕುಳಿಸಿದ್ದಾರೆ, ಅದೆಲ್ಲ ನೋಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವತ್ತೂ Ganesha ಕುಳಿಸಿಲ್ಲ, ಇಲ್ಲಿ ಅತ್ತೆ ಮನೇಲಿ ಕೂಡ Ganesha ಕುಳಿಸಿಲ್ಲ ಯಾವತ್ತು. ಹಾಗಾಗಿ ನಾವು ಪ್ರತಿ ವರ್ಷ ಟೆಂಪಲ್ಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ನಿಮ್ಮ ಮನೇಲಿ ಇನ್ ಕೇಸ್ ನೀವು Ganesha ಕುಳಿಸ್ತೀರಾ ಅಂದರೆ ಎಷ್ಟು ದಿನ ಕುಳಿಸ್ತೀರಾ, ಹಾಗೆ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಂತರ ಮುಂಚೆ ಚಿಕ್ಕ ವಯಸ್ಸಲ್ಲಿ Ganesha ನೋಡೋಕ್ಕೆ ಅಂತ ಬೇರೆ ಬೇರೆ ಊರಿಗೆಲ್ಲ ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರೆಲ್ಲ ಹೋಗ್ತಿದ್ರಿ ಅಂದರೆ ಅದನ್ನು ಕೂಡ ನನಗೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತು ನೈಟ್ ಇನ್ ಕೇಸ್ ನೀವು Ganesha ನೋಡಿಲ್ಲ ಅಂದರೆ ಇವತ್ತು ನೈಟ್ ಚಂದ್ರನ ನೋಡಬೇಡಿ, ಯಾಕಂದರೆ ಇವತ್ತು ನಾವು ಚಂದ್ರನ Ganesha ನೋಡ್ ಆಗಿ ಆಗಿದ್ಮೇಲೆ ನೋಡಬೇಕು. ಗಣೇಶನ ನೋಡ್ದೇ Ganesha ಪೂಜೆ ಮಾಡ್ದೇ ನಾವು ಚಂದ್ರನ ನೋಡಿದ್ರೆ ನಮಗೆ ಮಾಡ್ದಿರೋ ತಪ್ಪು ನಮ್ಮ ತಲೆ ಮೇಲೆ ಬರುತ್ತೆ ಅಂತ ಪುರಾಣದಲ್ಲಿದೆ. ಹಾಗಾಗಿ ಇವತ್ತು ಮಿಸ್ ಮಾಡದೆ Ganesha ಟೆಂಪಲ್ಗೆ ಹೋಗಿ ಇಲ್ಲ ಗಣೇಶಂಗೆ ಪೂಜೆ ಮಾಡಿ ಕೈ ಮುಗಿರಿ, ಬೇಡ್ಕೊಳ್ಳಿ ನನಗೆ ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಲಿ, ಬೇಗ ಜಾಸ್ತಿ Views ಬರಲಿ, ಲೈಕ್ಸ್ ಬರಲಿ ಅಂತ ನಾನು ಬೇಡ್ಕೊಂಡಿದ್ದೀನಿ, ನಿಮ್ಗೆ ಒಳ್ಳೇದಾಗಲಿ ಅಂತ. ಸೊ ನಿಮಗೆಲ್ಲ ಮತ್ತೊಮ್ಮೆ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಬಾಯ್.